ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೇಷರಾಶಿ ಜೂನ್ ತಿಂಗಳ ಭವಿಷ್ಯ. ದೊಡ್ಡ ಮಟ್ಟದ ಲಾಭ, ನಂಬಲು ಅಸಾಧ್ಯವಾದದ್ದು ನಡೆಯುತ್ತದೆ. ಈ ವಿಡಿಯೋದ ಸಂಪೂರ್ಣವಾದ ಮಾಹಿತಿ ತಿಳ್ಕೊಬೇಕಂದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗತ್ತೆ. ಬನ್ನಿ, ಈ ವಿಡಿಯೋದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಬಹಳಷ್ಟು ಮುಂದಾಲೋಚನೆ ಮತ್ತು ಯಾವಾಗಲೂ ಕೂಡ ಅಷ್ಟೇ ದೊಡ್ಡ ದೊಡ್ಡ ಕನಸಿನಲ್ಲೇ ನೀವು ನಿಮ್ಮನ್ನು ನೀವು ಮುಳುಗ್ತಾನೇ ಇರ್ತೀರಾ. ಬುದ್ಧಿ ಮಾತ್ರ ಬಹಳಷ್ಟು ಶಾರ್ಪ್ ಆಗಿರುತ್ತೆ ಮತ್ತು ಅಂದುಕೊಂಡಂಗೆ ಎಲ್ಲವೂ ಕೂಡ ನಡೀತಾ ಇರುತ್ತೆ, ಓಕೆನಾ? ಆದರೆ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ಕ್ರೂರಿಗಳು, ಕುತಂತ್ರಿಗಳು ನಿಮ್ಮ ಸುತ್ತಲೂ ಹುಟ್ಟಿಕೊಳ್ಳುವಂತಹ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಕುತಂತ್ರಿಗಳು ಜಾಸ್ತಿ ಇರ್ತಾರೆ, ಯಾಕೆಂದ್ರೆ ನಿಮ್ಮ ಒಂದು ಬುದ್ಧಿಶಕ್ತಿಯನ್ನ ಬಹಳಷ್ಟು ಪರೀಕ್ಷೆಯನ್ನ ಮಾಡ್ತಾ ಇರ್ತಾರೆ. ನಿಮ್ಮ ಹಿತೈಷಿಗಳಾಗಿರ್ಬೋದು ಅಥವಾ ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಾಗಿರ್ಬೋದು. ಹಾಗಾಗಿ ಸ್ವಲ್ಪ ಕುತಂತ್ರಿಗಳಿಂದ ಆದಷ್ಟು ದೂರ ಇದ್ರೆ ಒಳ್ಳೆಯದು ಅನ್ನೋದನ್ನ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮಗೆ ದೊಡ್ಡ ದೊಡ್ಡ ಕೆಲಸಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅತಿಯಾದ ಯೋಚನೆಯಿಂದ ಸ್ವಲ್ಪ ನಿಮ್ಮನ್ನು ನೀವು ಮಾನಸಿಕ ಒತ್ತಡಕ್ಕೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಜಾಗ್ರತೆಯಿಂದ ಇದ್ರೆ ಒಳ್ಳೆಯದು. ಬಹಳಷ್ಟು ಹಠಮಾರಿಯಾಗಿರ್ತೀರಾ, ಆ ಹಠದಿಂದನೇ ಎಲ್ಲವೂ ಕೂಡ ಗೆಲ್ಲುತ್ತೀರಾ. ಹಠವಾದಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ಬಹಳಷ್ಟು ನಿದ್ದೆಯಲ್ಲೇ ನೀವು ಮುಳುಗಿರ್ತೀರಾ. ಯಾವಾಗ ನೋಡಿದ್ರು ನಿದ್ದೆ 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 ಅನ್ನೋದೇ ನಿಮಗೆ ಬರ್ತಾ ಇರುತ್ತೆ, ಓಕೆನಾ? ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ರು ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಏನೋ ಒಂದು ನಿದ್ದೆ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಹುಟ್ಟಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ನೋಡಿ, ನಾನು ಅವಾಗಲೇ ಹೇಳ್ದಂಗೆ ನಿಮಗೆ ನಂಬಲು ಅಸಾಧ್ಯವಾದದ್ದು ನಡೆಯುತ್ತದೆ. ಅಂದರೆ ನೀವು ಏಕಾಏಕಿ ಸ್ವಲ್ಪ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಏಕಾಏಕಿ ಸ್ವಲ್ಪ ಬಹಳಷ್ಟು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಅಲ್ಲಿ ನಿಮಗೆ ಉನ್ನತ ಶ್ರೇಣಿಯ ಹುದ್ದೆಯನ್ನು ಅಲಂಕರಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಬಹಳಷ್ಟು ಈ ತಿಂಗಳಿನಲ್ಲಿ ಚಟುವಟಿಕೆಯಿಂದ ಇರ್ತೀರಾ ಮತ್ತು ಎಲ್ಲರಿಗೂ ಕೂಡ ಪ್ರೇರಣೆಯನ್ನು ಕೊಡುವಂಥ ವ್ಯಕ್ತಿಯಾಗಿರ್ತೀರಾ. ಎಲ್ಲರಿಗೂ ಕೂಡ ನೀವು ನಿಮ್ಮ ಬುದ್ಧಿಯನ್ನು ಹಂಚಿಕೊಳ್ತೀರಾ, ಓಕೆನಾ? ಆದರೆ ಅತಿಯಾದಂಥ ಬುದ್ಧಿಯನ್ನು ಇನ್ನೊಬ್ಬರೊಟ್ಟಿಗೆ ಹಂಚಿಕೊಳ್ಳುವುದು ಉತ್ತಮವಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ರೀತಿಯಾದಂತಹ ಏನಪ್ಪ ಅಂದ್ರೆ ಏನು ಗಮನಿಸಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆ ಸ್ವಲ್ಪ ಆದಷ್ಟು ಚಾಡಿಕೋರರು, ಕ್ರೂರವನ್ನು ತೋರುವವರು ಸುತ್ತಲೂ ಇರ್ತಾರೆ. ಅಂಥವ್ರ ಬಗ್ಗೆ ಸ್ವಲ್ಪ ಆದಷ್ಟು ಗಮನವನ್ನು ವಹಿಸುವುದು ಉತ್ತಮ. ಅವರಿಂದ ನೀವು ಮಾನಸಿಕ ಮಾನಸಿಕ ಖಿನ್ನತೆಗೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ. ನೀವು ಯಾವತ್ತಿಗೂ ಕೂಡ ಅಷ್ಟೇ ಚಾಣಕ್ಯನಂತೆ ಶಾರ್ಪಾಗಿ ಯೋಚನೆಯನ್ನು ಮಾಡಿ, ಓಕೆನಾ?
ಕೈಗೆ ಕಾನೂನನ್ನು ಕೊಡಬೇಡಿ, ಓಕೆನಾ? ಯೋಚನೆಯನ್ನು ಮಾಡಿ ನೀವು ಕೆಲಸವನ್ನು ಮಾಡಿ ಉತ್ತಮವಾಗಿ ಲಾಭವನ್ನು ಕಾಣ್ತೀರಾ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳು. ನಾನು ಆವಾಗಲೇ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಲಾಭ ಮತ್ತು ಆಕಸ್ಮಿಕವಾದಂಥ ಧನಪ್ರಾಪ್ತಿ ಉಂಟಾಗುವಂಥ ಸಾಧ್ಯತೆ ಇದೆ. ಕೊಟ್ಟಂತಹ ಹಣ ಮರು ಬರುವಂತಹ ಸಾಧ್ಯತೆ ಇದೆ. ಗುರುಗಳೇ, ನಾನು ಬಹಳಷ್ಟು ದಿನಗಳಿಂದ ಹಣ ಕೊಟ್ಟಿದ್ದೀನಿ, ಆ ವ್ಯಕ್ತಿ ಬಹಳಷ್ಟು ಸತಾಯಿಸಿ ಸತಾಯಿಸಿ ನನಗೆ ಸತಾಯಿಸ್ತಾನೆ ಇದ್ದಾರೆ, ಆದರೆ ಈ ತಿಂಗಳಿನಲ್ಲಿ ನನಗೆ ಅದಾದರೂ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಬರುತ್ತೆ. ಹಾಗಾಗಿ ಆ ರೀತಿಯಾದಂತಹ ಕೊಟ್ಟಂತಹ ಹಣ ವಾಪಸ್ಸು ಬರುವಂತಹ ಸಾಧ್ಯತೆ ಇದೆ. ಮತ್ತು ಹೂಡಿಕೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೆ, ಅಂದರೆ ಷೇರು ಸಂಬಂಧಪಟ್ಟಂತಹ ಹೂಡಿಕೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ. ನೋಡಿ, ಉದ್ಯಮಿ ಉದ್ಯಮಿಗಳ ಬಗ್ಗೆ ನೋಡೋದಾದ್ರೆ ಬಹಳಷ್ಟು ರೀತಿಯಾದಂಥ ಹೊಸ ಹೊಸ ಕಾರ್ಯಕ್ರಮಗಳನ್ನು ಮಾಡ್ತೀರಾ, ಆದರೂ ಕೂಡ ಆತುರವನ್ನು ಪಡೋದಿಲ್ಲ, ಓಕೆನಾ? ಹಾಗೆ ನಂಬಲು ಅಸಾಧ್ಯವಾದದ್ದು ನಿಮ್ಮ ಒಂದು ಉದ್ಯಮದಲ್ಲಿ ನಡೆಯುವಂತಹ ಸಾಧ್ಯತೆಯು ಕೂಡ ಇದೆ. ಈ ತಿಂಗಳಿನಲ್ಲಿ ಒಂದು ಇಪ್ಪತ್ತು ಮಾಲ್ ಹೋಗ್ತಾ ಇತ್ತು ಅಂದರೆ ಮುನ್ ಹಿಂದಿನ ತಿಂಗಳಿನಲ್ಲಿ ನಿಮಗೆ ಒಂದು ಮೂವತ್ತು ಸೇಲ್ಸ್ಗಳನ್ನು ಮಾಡ್ತಾ ಇದ್ರಿ, ಆದರೆ ಈ ತಿಂಗಳಿನಲ್ಲಿ ಒಂದು ನಲವತ್ತು ಪಟ್ಟಷ್ಟು ಸೇಲ್ಸ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ಬಯಕೆ ಇದೆ, ಬಹಳಷ್ಟು ಹಠ ಇದೆ ಮತ್ತು ಆ ಥರದಿಂದ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಬಹಳಷ್ಟು ಹಠಮಾರಿ ಮೊಂಡುತನದಿಂದನೇ ನಿಮಗೆ ಲಾಭ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಸಿನಿಮಾ ನಟ ನಟಿಯರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ವಿಶೇಷವಾಗಿ ಈ ಒಂದು ರಾಜಕೀಯ ರಂಗದಲ್ಲಿರ್ತಕ್ಕಂಥವರಿಗೂ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ಸಾಕಷ್ಟು ರೀತಿಯಾದಂಥ ಲಾಭವು ಕೂಡ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಉತ್ತಮವಾದಂಥ ಲಾಭದಾಯಕ, ಅದರಲ್ಲೂ ಕೂಡ ವಿಶೇಷವಾಗಿ ಕೃಷಿ ಉದ್ಯಮದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ರೇಷ್ಮೆ ಬೆಳೆ ಬೆಳೆಗಾರರಾಗಿರ್ಬೋದು ಅಥವಾ ಹೈನುಗಾರಿಕೆಯನ್ನು ಮಾಡುವವರಿಗಾಗಿರ್ಬೋದು ಅಥವಾ ಮೀನು ಸಾಕಾಣಿಕೆ ಅಥವಾ ಏನು ನೀಲಿ ಕ್ರಾಂತಿ ಅಂತ ಕರಿತೀವಿ ನಾವು, ಅಂಥ ಒಂದು ಮೀನು ಸಾಕಾಣಿಕೆ ಅಥವಾ ಕೋಳಿ ಸಾಕಾಣಿಕೆ ಮಾಡುವಂಥ ಕೃಷಿಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಉತ್ತಮವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಕೌಟುಂಬಿಕ ಜೀವನ. ಕೌಟುಂಬಿಕ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೀರಾ. ಹಾಗಾಗಿ ಕೌಟುಂಬಿಕ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಹಾಗಾಗಿ ಪತ್ನಿಯಿಂದಲೇ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಆದರೆ ಮನೆಯಲ್ಲಿ ಮನೆಯ ಯಜಮಾನನ ಆದವನು ದೃಢವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ವಿಷಯದಲ್ಲಿ. ಓಕೆನಾ? ಫ್ಯಾಮಿಲಿಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ಮನೆಯ ಯಜಮಾನನಿಗೆ ಆ ನಿರ್ಧಾರವನ್ನು ಕೊಡಬೇಕು, ಮನೆಯ ಒಡತಿಗಳ. ಹಾಗಾಗಿ ಮನೆಯ ಯಜಮಾನನ ನಿರ್ಧಾರವೇ ಕೊನೆಯ ನಿರ್ಧಾರವಾಗಬೇಕು. ಆ ರೀತಿಯಲ್ಲಿ ನೀವು ಸುಖವಾದಂತಹ ಜೀವನವು ಕೂಡ ನಿಮಗೆ ಆ ನಿರ್ಧಾರವನ್ನು ಅವರಿಗೆ ಕೊಡಬೇಕು. ಓಕೆನಾ? ನೀವೇ ಮಹಿಳೆಯರು ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು. ಕೆಲವೊಂದು ವಿಚಾರದಲ್ಲೂ ಕೂಡ ಅವ್ರಿಗೂ ಕೂಡ, ಮಹಿಳೆಯರಿಗೂ ಕೂಡ ನಿರ್ಧಾರವನ್ನು ಕೊಡಬೇಕು ಕೆಲವು ವಿಚಾರದಲ್ಲಿ. ಓಕೆನಾ? ಮನೆಯ ಯಜಮಾನನಿಗೆ ಎಲ್ಲ ಕೆಲವೊಂದು ವಿಚಾರಗಳಲ್ಲಿ ಅವರಿಗೆ ನೀವು ಸಾಕಷ್ಟು ಅಧಿಕಾರವನ್ನು ಕೊಡಬೇಕು. ಒಂದು ಫೈವ್ ಪರ್ಸೆಂಟು ಟೆನ್ ಪರ್ಸೆಂಟು ಮನೆಯ ಒಡತಿಗೆ ಅಧಿಕಾರವನ್ನು ಕೊಡಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮಿಗಳ ಜೀವನ. ಪ್ರೇಮಿಗಳ ಜೀವನದ ಬಗ್ಗೆ ನೋಡೋದಾದರೆ ಸಾಕಷ್ಟು ರೀತಿಯಾದಂಥ ಸುಖ, ಶಾಂತಿ, ಸಮೃದ್ಧಿದಾಯಕವಾಗಿದೆ. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಪ್ರೇಯಸಿಗೋಸ್ಕರ ಆದಷ್ಟು ಸ್ವಲ್ಪ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದು ಹೋಗಿ ಬರೋದ್ರಿಂದ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಪ್ರೇಯಸಿ ಹಾಗೂ ನಿಮ್ಮ ಪ್ರಿಯತಮ ಇಬ್ಬರೂ ಕೂಡ ಒಂದು ಒಳ್ಳೆ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ನಿಮ್ಮ ಸಂಬಂಧ, ನಿಮ್ಮ ಬಾಂಧವ್ಯ ಶಾಶ್ವತವಾಗಿ ಗಟ್ಟಿಯಾಗಿ ಇರುತ್ತೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳು. ಮಾನಸಿಕ ಒತ್ತಡವನ್ನು ಆದಷ್ಟು ಕಂಟ್ರೋಲ್ ಮಾಡಿ, ಓಕೆನಾ? ಮತ್ತು ಸ್ವಲ್ಪ ತಲೆನೋವು ಬರುವಂಥ ಸಾಧ್ಯತೆ ಕೂಡ ಇದೆ. ತಲೆಗೆ ಸಂಬಂಧಪಟ್ಟಂಥ ವ್ಯಾಧಿ ಬರುವಂಥ ಸಾಧ್ಯತೆ ಇದೆ. ಅಂಥ ಒಂದು ವ್ಯಾಧಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ, ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಮಾನಸಿಕ ಮನೋನೆಮ್ಮದಿಯನ್ನು ಕಳೆದುಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು, ಓಕೆನಾ? ಹಾಗಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಯಾವತ್ತೋ ಏನೋ ನಡೆದ್ಬಿಡುತ್ತೆ ಅನ್ನೋದನ್ನು ಇವತ್ತೇ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ನಿಮ್ಮ ನಂಬಿರ್ತಕ್ಕಂಥ ದೈವ ಅಥವಾ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದರೆ ನಿಮಗೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳ ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.